ಕೊನೆ ಕ್ಷಣದ N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಪರೀಕ್ಷೆಯಲ್ಲಿ ಅಥವಾ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣಬೇಕಾದ್ರೆ ನಮ್ಮ ಎಬಿಲಿಟಿ ಜೊತೆಗೆ ನಮ್ಮ ಧನಾತ್ಮಕ ಮನೋಭಾವನು ಕೂಡ ತುಂಬ ತುಂಬ ಪ್ರಮುಖ ಪಾತ್ರವನ್ನು ವಹಿಸ್ತೈತೆ. Positive attitude leads to positive results. It makes big difference in your life when you stay positive. With a positive attitude, it is possible to turn situation of failure into success. ಧನಾತ್ಮಕ ಮನೋಭಾವ ಇದ್ರೆ, ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿದ್ರೆ, ಎಂಥ ಕಷ್ಟದ ಸನ್ನಿವೇಶದಲ್ಲಿ ಕೂಡ, ಪ್ರಶ್ನೆ ಪತ್ರಿಕೆ ಎಷ್ಟು ಕ್ಲಿಷ್ಟ ಇದ್ರೂ ಕೂಡ ನಾವು ತುಂಬ ಸುಲಭವಾಗಿ ನಾವು ಅಂದ್ಕೊಂಡಂಥ ಗುರಿಯನ್ನು ತಲುಪ್ಬೋದು. ಹಾಗಾಗಿ ಪರೀಕ್ಷಾ ದಿನ ನಮ್ಮ ಮನಸ್ಥಿತಿ ಹೇಗಿರಬೇಕು, ಯಾವ ರೀತಿ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಬೇಕು, ಯಾವೆಲ್ಲ ಸೂಚನೆ ಫಾಲೋ ಮಾಡಿದ್ರೆ ನಾವೇನು ಗುರಿ ಆ, ಇಟ್ಕೊಂಡಿದ್ದೀವಿ, ಎಪ್ಪತ್ತು ಎಂಬತ್ತು ತಗೋಬೇಕಂತೇಳಿ ಯಾ ತೊಂಬತ್ತಕ್ಕೆ, ಆ ಗುರಿಯನ್ನು ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ಹಲವಾರು ವಿಷಯಗಳನ್ನು, ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆ ಮೊದಲು ಉತ್ತರಿಸ್ಬೇಕು, ನಂತರ ಯಾವ್ದು ಉತ್ತರಿಸ್ಬೇಕು, ಟೈಮ್ ಮೇಂಟೈನ್ ಮಾಡೋದು ಹೇಗೆ, ಈ ಥರ ಹಲವಾರು ವಿಷಯಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಒಬ್ಬ ಗ್ರೇಟ್ ಬ್ಯಾಟ್ಸ್ಮನ್ ಇರ್ತಾನ. ಅವ ಕಳೆದ ಮೂರ್ನಾಲ್ಕು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಏನು ಪ್ರಾಕ್ಟೀಸ್ ಮಾಡ್ತಿರ್ತಾನೆ ಅಂದ್ರೆ, ವರ್ಲ್ಡ್ ಕಪ್ ಕ್ರಿಕೆಟ್ ಒಳಗೆ, ವಿಶ್ವಕಪ್ ಕ್ರಿಕೆಟ್ ಒಳಗೆ ಫೈನಲ್ ಮ್ಯಾಚ್ ದಿನ ಸೆಂಚುರಿ ಹೊಡಿಬೇಕಂತೇಳಿ ಒಂದು ಕನಸಾಗಿರ್ತೈತಿ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿರ್ತಾನೆ ಮೂರು ತಿಂಗಳು. ಫೈನಲ್ ಮ್ಯಾಚ್ ಡೇ ಬಂದೇ ಬಿಡ್ತೈತಿ. ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಹೋಗ್ತಾನ. ಬೌಲರ್ ಏನು ಮಾಡ್ತಾನಂದ್ರೆ, ಅವನ ತಾಳ್ಮೆ ಪರೀಕ್ಷೆ ಮಾಡೋಕ್ಕೋಸ್ಕರ ಒಂದು ನಾಲ್ಕು ಬಾಲ್ ಏನು ಮಾಡ್ತಾನ, ಸ್ವಲ್ಪ ಆಫ್ ಸೈಡ್ ಹೈಟ್ ಹಾಕಿಬಿಡ್ತಾನ. ಅವಾಗ ಇವನು ತಾಳ್ಮೆ ಕಳ್ಕೊಂಡ್ಬಿಡ್ತಾನೆ. ನಾನು ನಾಲ್ಕು ಬಾಲ್ ಮಿಸ್ ಮಾಡಿದ್ನಲ್ಲ ಅಂತೇಳಿ ತಾಳ್ಮೆ ಕಳ್ಕೊಂಡು ಐದನೇ ಬಾಲನ್ನು ಜೋರಾಗಿ ಎತ್ತಿ ಹೊಡೆಯೋ ಪ್ರಯತ್ನ ಮಾಡ್ತಾನೆ. ಕೆಟ್ಟ ಹೊಡೆತಕ್ಕೆ ಗುರಿಯಾಗಿ ಕ್ಯಾಚ್ ಆಗಿ ಔಟ್ ಆಗ್ತಾನೆ. ಸುದೀರ್ಘ ಮೂರು ತಿಂಗಳ ಪ್ರಯತ್ನ ಪಟ್ಟಿರ್ತಾನ, ನಾನು ಸೆಂಚುರಿ ಹೊಡಿಬೇಕಂತೇಳಿ. ಅದಕ್ಕೆ ತುಂಬ ಪ್ರಯತ್ನ ಕೂಡ ಮಾಡಿರ್ತಾನೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿರ್ತಾನೆ. ಬಟ್ ಆ ಹಾರ್ಡ್ ವರ್ಕನ್ನು ಸಕ್ಸಸ್ ಆಗಿ ಕನ್ವರ್ಟ್ ಮಾಡುವಲ್ಲಿ ವಿಫಲ ಆಗ್ತಾನೆ. ಬಟ್ ಇಲ್ಲಿ ನಾವು ಕೂಡ ಮೂರು ತಿಂಗಳು ಏನು ಕಷ್ಟಪಟ್ಟು ಅಭ್ಯಾಸ ಮಾಡಿರ್ತೇವೆ N M M S ಪರೀಕ್ಷೆಗಾಗಿ, ಇದು ನಾವು ಸಕ್ಸಸ್ ಆಗಿ ಕನ್ವರ್ಟ್ ಆಗ್ಬೇಕಾದ್ರೆ ಪರೀಕ್ಷಾ ದಿನ ಭಾಳ ಭಾಳ ಇಂಪಾರ್ಟೆಂಟ್. ಪರೀಕ್ಷಾ ದಿನ ನೀವು ಏನು ಸೂಚನೆ ಫಾಲೋ ಮಾಡ್ತೀರಿ, ನಿಮ್ಮ ಮೈಂಡ್ ಸೆಟ್ ಹೇಗಿರಬೇಕು, ಯಾವುದನ್ನು ಉತ್ತರಿಸ್ಬೇಕು. ಈಗ ಹೆಂಗೆ ಅವನು ಕೆಟ್ಟ ಹೊಡೆತಕ್ಕೆ ಕೆಟ್ಟ ಹೊಡೆತ ಹೊಡಿಬೇಕಂತೇಳಿ ಏನು ನಿರ್ಧಾರ ಮಾಡ್ತಾನ, ಅವನು ತೆಗೆದುಕೊಂಡ ನಿರ್ಧಾರದಿಂದಾಗಿ ಅವನ ಸಕ್ಸಸ್ಸಿಂದ ವಂಚಿತನಾದ. ಅದಕ್ಕೆ ಪರೀಕ್ಷಾ ದಿನ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳು, make decision making, time maintenance, ಆತ್ಮವಿಶ್ವಾಸ ಎಲ್ಲ ಸೇರಿ ನಿಮಗೆ ಸಕ್ಸಸ್ ಸಿಗುತ್ತೈತಿ. ಅದಕ್ಕೆ ಈ ಮೂರು ತಿಂಗಳ ಪರಿಶ್ರಮ ಸಕ್ಸಸ್ ಆಗಿ ಕನ್ವರ್ಟ್ ಆಗೋದಕ್ಕೆ ಒಂದಿಷ್ಟು ಅಂಶಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ ಜನರಲ್ ಇನ್ಸ್ಟ್ರಕ್ಷನ್ ಏನದನ್ನು ನೋಡ್ತಾ ಹೋಗೋಣ. ಒಂಬತ್ತುವರೆಗೆ ಪರೀಕ್ಷೆ ಹಾಲ್ ಒಳಗೆ ಇರ್ಬೇಕು. ಒಂಬತ್ತು ಅಂದ್ರೆ ಪರೀಕ್ಷೆ ಸ್ಟಾರ್ಟ್ ಆಗೋದು ಹತ್ತುವರೆಯಿಂದ ಸ್ಟಾರ್ಟ್ ಆಗಿ ಹನ್ನೆರಡಕ್ಕೆ ಮುಗಿತೈತಿ. ಹತ್ತುವರೆಗೆ ಪರೀಕ್ಷೆ ಸ್ಟಾರ್ಟ್ ಅಂದ್ರೆ ಹತ್ತು ಗಂಟೆಗೆ ನಿಮ್ಗೆ ಒಳಗೆ ಬಿಡ್ತಾರೆ. ಅರ್ಧ ಗಂಟೆ ನಿಮಗೆ ಪರೀಕ್ಷೆ ಹಾಲ್ ಒಳಗೆ ಬಿಡ್ತಾರೆ. ಒಂಬತ್ತುವರೆಗೆ ಯಾಕೆ ಹೋಗ್ಬೇಕಂದ್ರೆ, ಆ ಪರೀಕ್ಷಾ ಕೇಂದ್ರದಲ್ಲಿ ಹೊರಗಡೆ ಒಂದು ಬೋರ್ಡ್ ಒಳಗೆ ನಿಮ್ಮ ರಿಜಿಸ್ಟರ್ ನಂಬರ್ ಹಚ್ಚಿರ್ತಾರೆ, ನಿಮ್ಮ ರಿಜಿಸ್ಟರ್ ನಂಬರು ಯಾವ ಯಾವ ರೂಮ್ ಒಳಗೆ ಬಂದೈತೆ ಅಂತೇಳಿ. ಅರ್ಧ ಗಂಟೆ ಮೊದಲ ಹೋದ್ರೆ ಏನಾಗ್ತೈತಿ, ಯಾವ ರೂಮ್ ಒಳಗೆ ಬಂದೈತಿ, ನಿಮ್ಮ ಡೆಸ್ಕ್ ಎಲ್ಲೈತಿ ಮೊದಲ ನೋಡಿಕೊಂಡು ಕೂಲಾಗಿ ಕುತ್ಕೋಬೋದು. ಅದಕ್ಕೆ ಫಸ್ಟ್ ಕೆಲಸ ನೀವು ಏನು ಮಾಡ್ಬೇಕಂದ್ರೆ ಸರಿಯಾಗಿ ಒಂಬತ್ತು ಮೂವತ್ತಕ್ಕೆ ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ನೀವು ರೀಚ್ ಆಗ್ಬೇಕು. ಇದು ಫಸ್ಟ್ ಕಂಡೀಷನ್. ಪೇಪರ್ ಹತ್ತುವರಿಂದ ಹನ್ನೆರಡು ಗಂಟೆ, ಪೇಪರ್ ಟು ಎರಡರಿಂದ ಮೂರುವರೆ ಇರ್ತೈತಿ. ಬೆಳಗ್ಗೆ ಒಂಬತ್ತುವರೆಗೆ ಪರೀಕ್ಷಾ ಹಾಲ್ ರೀಚ್ ಆಗ್ಬೇಕು. ಪೇಪರ್ ಮುಗಿದ್ಮೇಲೆ ಮಧ್ಯಾಹ್ನ ಒಂದೂವರೆಗೆ ನಿಮ್ಮನ್ನ ಒಳಗೆ ಬಿಡ್ತಾರೆ. ಮಧ್ಯಾಹ್ನ ಎರಡು ಗಂಟೆ ಪರೀಕ್ಷೆ ಸ್ಟಾರ್ಟ್ ಅಂದ್ರೆ ಒಂದೂವರೆಗೆ ಒಳಗೆ ಬಿಡ್ತಾರೆ. ಹಾಗಾಗಿ ಒಂದೂವರೆಗೆ ನೀವು ಕಡ್ಡಾಯವಾಗಿ ಪರೀಕ್ಷಾ ಕೇಂದ್ರದೊಳಗೆ ಹೋಗ್ಬೇಕು. ಇದು ಫಸ್ಟ್ ಪಾಯಿಂಟ್. ನೆಕ್ಸ್ಟ್ ಹತ್ತು ನಲವತ್ತೈದು ಎರಡು ಹದಿನೈದು ಪರೀಕ್ಷೆ ಕರೆಕ್ಟ್ ಹತ್ತುವರೆ ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ಹತ್ತು ಗಂಟೆಗೆ ಒಳಗೆ ಹೋಗಿರ್ತೀರಿ. ಕ್ವಶನ್ ಪೇಪರ್ ನಿಮ್ಗೆ ಹತ್ತುವರೆ ಕೊಡ್ತಾರೆ. ಹತ್ತುವರೆ ಪರೀಕ್ಷೆ ಸ್ಟಾರ್ಟ್ ಆದಮೇಲೆ ಹದಿನೈದು ನಿಮಿಷ ಮಾತ್ರ ಅವಕಾಶ. ಹದಿನೈದು ನಿಮಿಷ ಆದಮೇಲೆ ನೀವು ಲೇಟಾಗಿ ಬಂದ್ರೆ ನಿಮ್ಮನ್ನು ಪರೀಕ್ಷಾ ಕೇಂದ್ರದೊಳಗೆ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಹತ್ತು ನಲವತ್ತೈದರೊಳಗಾಗಿ ಬರಬೇಕು, ಎರಡು ಹದಿನೈದರೊಳಗಾಗಿ. ಮಧ್ಯಾಹ್ನದ ಪೇಪರ್ ಎರಡು ಗಂಟೆ ಸ್ಟಾರ್ಟ್, ಪರೀಕ್ಷೆ ಸ್ಟಾರ್ಟ್ ಆಗಿ ಹದಿನೈದು ನಿಮಿಷ ಮಾತ್ರ ವೇಟ್ ಮಾಡ್ತಾರೆ. ಹದಿನೈದು ನಿಮಿಷ ಆದ್ಮೇಲೆ ಬಂದ್ರೆ ಪರೀಕ್ಷಾ ಕೇಂದ್ರದೊಳಗೆ ಪ್ರವೇಶ ಇಲ್ಲ. ಅದಕ್ಕೆ ಯಾವಾಗಲೂ ಅರ್ಧ ಗಂಟೆ ಮೊದಲ ಹೋಗೋದು ಭಾಳ ಬೆಟ್ರ್. ಇದು ನೆಕ್ಸ್ಟ್ ಹಾಲ್ ಟಿಕೆಟ್ ಕಂಪಲ್ಸರಿ ತೊಗೊಂಡು ಹೋಗಲೇಬೇಕು. ಹಾಲ್ ಟಿಕೆಟ್ ತೊಗೊಂಡು ಹೋಗ್ಲಾರ್ದ ನೀವು ಪರೀಕ್ಷೆ ಕೊಡೋ ಹಾಗಿಲ್ಲ. ಕಡ್ಡಾಯವಾಗಿ ನೆನಪು ಮಾಡಿ ಹಾಲ್ ಟಿಕೆಟ್ ಅನ್ನು ತೆಗೆದುಕೊಂಡು ಹೋಗ್ರಿ. ಇನ್ನು ಎಲೆಕ್ಟ್ರಾನಿಕ್ಸ್ ಗೂಡ್ಸ್, ಮೊಬೈಲ್ ಆಗಿರ್ಬೋದು, tab, Bluetooth, smart watch, calculator, ಇವು ಏನೇನು ಬರ್ತಾವೆ ಯಾವನ್ನು ಒಯ್ಯೋ ಅವಶ್ಯಕತೆ ಇಲ್ಲ. ಇವು ಯಾವಕ್ಕೂ ಪರ್ಮಿಷನ್ ಇಲ್ಲ. ಪರೀಕ್ಷಾ ಕೇಂದ್ರದೊಳಗೆ ಇವು ಯಾವ ಅನುಮತಿ ಕೊಡೋದಿಲ್ಲ. ಅದಕ್ಕೆ ಮೊಬೈಲ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಬ್ಲೂಟೂತ್, ಸ್ಮಾರ್ಟ್ ವಾಚ್ ಯಾವುದನ್ನು ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ವಾಚ್, ನಾರ್ಮಲ್ ವಾಚನ್ನು ತೆಗೆದುಕೊಂಡು ಹೋಗ್ರಿ, ಸಾದಾ ವಾಚ್ ತೆಗೆದುಕೊಂಡು ಹೋಗ್ರಿ, ಅಂಥ ಗಡಿಯಾರ ತೊಗೊಂಡು ಹೋಗ್ರಿ. ಈ ಬಹುತೇಕ ಎಕ್ಸಾಮ್ ಸೆಂಟರ್ ಒಳಗೆ ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಕೂಡ ಪ್ರತಿ ರೂಮ್ ಒಳಗೂ ಕೂಡ ಏನು ಮಾಡಿರ್ತಾರೆ, ವಾಲ್ ಕ್ಲಾಕ್ ಹಾಕಿರ್ತಾರೆ. ಸಮ್ಟೈಮ್ಸ್ ಹಾಕಿರೋದಿಲ್ಲ. ನಿಮ್ಮ ಸೇಫ್ಟಿಗೆ ಒಂದು ಕೈ ಗಡಿಯಾರವನ್ನು ತೆಗೆದುಕೊಂಡು ಹೋಗ್ರಿ. ಯಾಕಂದ್ರೆ ಫಸ್ಟ್ ಪೇಪರ್ ಆಗಲಿ ಸೆಕೆಂಡ್ ಪೇಪರ್ ಆಗಲಿ, ಸೆಕೆಂಡ್ ಪೇಪರ್ಗೆ ಆಲ್ಮೋಸ್ಟ್ ಟೈಮ್ ಸಿಗ್ತೈತಿ. ಫಸ್ಟ್ ಪೇಪರ್ಗೆ ತೊಂಬತ್ತು ನಿಮಿಷ ತೊಂಬತ್ತು ಪ್ರಶ್ನೆ ಅಂದ್ರೆ ಮೆಂಟಲ್ ಕ್ವಶನ್ ಒಂದೊಂದು ಟೈಮ್ ತಿಂತಾವು. ಹಾಗಾಗಿ ಸ್ವಲ್ಪ ಟೈಮ್ ಮೇಂಟೈನ್ ಮಾಡೋಕ್ಕೋಸ್ಕರ ನೀವು ಟೈಮ್ ಬೇಕಾಗತ್ತೆ. ಒಂದು ಕೈ ಗಡಿಯಾರ ಒಯ್ದ್ರೆ ಭಾಳ ಸೂಕ್ತ. ಇವು ಯಾವ ಅವಕಾಶ ಇಲ್ಲ. ನೆಕ್ಸ್ಟ್ ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪೆನ್ ಅನ್ನು ನೀವು ತೆಗೆದುಕೊಂಡು ಹೋಗ್ಬೇಕು. ಅಂದ್ರೆ ಓ ಎಮ್ ಆರ್ ಒಳಗೆ ಆನ್ಸರ್ ಶೇಡ್ ಮಾಡ್ತಿರಲ್ಲ, ಬಾಲ್ ಪೆನ್ ಅನ್ನು ಬಳಸ್ಬೇಕು, ಇಂಕ್ ಪೆನ್ ಬಳಸಕ್ ಹೋಗ್ಬಾರ್ದು. ಇಂಕ್ ಪೆನ್ ಬಳಸಿದ್ರೆ ಏನಾಗ್ತೈತೆ ಅಂದ್ರೆ ಸಮ್ಟೈಮ್ಸ್ ಅದು ನೀವು ಕೈ ಕೊಡೋ ಟೈಮ್ನಾಗ ಆ ink O M R sheet ಮೇಲೆ ಬಿದ್ದು ಅದೇನಾಗ್ತದೆ, ಒ ಎಮ್ ಆರ್ ಶೀಟ್ ಹಾಳಾಗ್ತೈತಿ. ಯಾವುದೋ ಒಂದು ಪ್ರಶ್ನೆಗೆ ಐವತ್ತೊಂದನೇ ಪ್ರಶ್ನೆ ಸಿ ಆಯ್ಕೆ ಮಾಡಿ ಶೇಡ್ ಮಾಡಿರ್ತೀರಿ, ಅದ್ರ ಮೇಲೆ ಇಂಕೆಲ್ಲ ಬಿದ್ದರೆ ಏನಾಗ್ತೈತಿ, ಅಲ್ಲಿ ನೀವು ಉತ್ತರ ಹಾಕಿದ್ದು ಕೂಡ ಕೊಲ್ಯಾಪ್ಸ್ ಆಗ್ತೈತಿ. ಅದು ಸ್ಕ್ಯಾನ್ ಆಗದೇ ಇರೋ ಸಾಧ್ಯತೆಯೂ ಐತಿ. ಅದಕ್ಕೆ ಇಂಕ್ ಪೆನ್ನನ್ನು ತೆಗೆದುಕೊಂಡು ಹೋಗ್ಬೇಡ್ರಿ. ರಿಫಿಲ್ ಇರೋದು ಬಾಲ್ ಪೆನ್ ಬ್ಲ್ಯಾಕ್ ಅಥವಾ ಬ್ಲೂ ಅನ್ನು ತೆಗೆದುಕೊಂಡು ಹೋಗ್ರಿ. ಹತ್ತು ಹದಿನೈದಕ್ಕೆ ಒ ಎಮ್ ಆರ್ ಶೀಟನ್ನು ಕೊಡ್ತಾರೆ. ಹತ್ತು ಹದಿನೈದಕ್ಕೆ ಒ ಎಮ್ ಆರ್ ಶೀಟ್ ಕೊಡ್ತಾರೆ. ಒ ಎಮ್ ಆರ್ ಶೀಟ್ ಕೊಟ್ಟ ತಕ್ಷಣ ನಿಮ್ಮ ಕೆಲಸ ಏನಂದ್ರೆ ಕೊಟ್ಟಿರುವಂಥ ಒ ಎಮ್ ಆರ್ ಶೀಟ್ ಒಳಗೆ ನಿಮ್ಮ ಹೆಸರು ಪ್ರಿಂಟ್ ಆಗೈತೋ ಇಲ್ಲೋ, ನಿಮ್ಮ ಹಾಲ್ ಟಿಕೆಟ್ ನಂಬರ್ ಪ್ರಿಂಟ್ ಆಗೈತೋ ಇಲ್ಲೋ ಅಂತ ನೋಡ್ಬೇಕು. ಅಂದ್ರೆ ನಿಮಗೆ ಸಂಬಂಧಪಟ್ಟಂಥ ಒ ಎಮ್ ಆರ್ ಕೊಟ್ಟಾರ ಇಲ್ಲೋ ನೋಡ್ಬೇಕು. ಕೆಲವೊಮ್ಮೆ ಬೇರೆ ಒ ಎಮ್ ಆರ್ ಶೀಟ್ ನಿಮಗೆ ಕೊಟ್ಟಿರ್ತಾರೆ. ಅದಕ್ಕೆ ನೀವು ಹೆಸರು ನಂಬರ್ ನೋಡ್ಲಾರ್ದ ಅದನ್ನ ಮುಂದೆ ಶೇಡ್ ಮಾಡಕ್ಕೆ ಹೋಗ್ಬಾರ್ದು. ಫಸ್ಟ್ ಕೊಟ್ಟು ಅದನ್ನ ನೋಡ್ಲಾರ್ದ ನೀವು ಶೇಡ್ ಮಾಡೋದಾಗ್ಲಿ ಸೈನ್ ಮಾಡೋದಾಗ್ಲಿ ಮಾಡಕ್ಕೆ ಹೋಗ್ಬಾರ್ದು. ಒಂದ್ ವೇಳೆ ಬೇರೆದಾದ್ ನಿನಗೆ ಕೊಟ್ಟಿದ್ರ ಅದನ್ನು ಸೂಪರ್ವೈಸರ್ ಗಮನಕ್ಕೆ ತೊಗೊಂಡು ಬಂದು, ಇದು ನಂದಲ್ರಿ ಒ ಎಮ್ ಆರ್ ಶೀಟ್ ಅಂತ ಹೇಳಿದ್ರೆ ಬದಲಿ ಒ ಎಮ್ ಆರ್ ಶೀಟ್, ನಿಮ್ಗೆ ಸೇರಿದ್ದು ಒ ಎಮ್ ಆರ್ ಶೀಟನ್ನು ಕೊಡ್ತಾರೆ. ಇದು ಒ ಎಮ್ ಆರ್ ಶೀಟ್ ಕೊಟ್ಟ ತಕ್ಷಣ ಫಸ್ಟ್ ಕೆಲಸ ಏನು ನಿಮ್ದು, ನಿಮ್ಮ ಹೆಸರು ಕರೆಕ್ಟ್ ಐತಿಲ್ಲೋ, ನಂಬರ್ ಕರೆಕ್ಟ್ ಐತಿಲ್ಲೋ ನೋಡಿಕೊಂಡು ಕನ್ಫರ್ಮ್ ಮಾಡಿದ ಮೇಲೆ ನೀವೇನು ಮಾಡೋಕೆ ಸೇಡ್ ಮಾಡೋದಾಗಿರ್ಬೋದು, ಆಮೇಲೆ ಸೈನ್ ಮಾಡೋದು ಇರ್ತೈತಿ. ಸೈನ್ ಮಾಡೋದು ಕೂಡ ಇರ್ತೈತಿ. ಒ ಎಮ್ ಆರ್ ಶೀಟ್ ಮೇಲೆ ನಿಮ್ಮ ಸಿಗ್ನೇಚರ್ ಇರ್ತೈತಿ, ಸೂಪರ್ವೈಸರ್ ಸಿಗ್ನೇಚರ್ ಕೂಡ ಇರ್ತೈತಿ. ಕಡ್ಡಾಯವಾಗಿ ಸಿಗ್ನೇಚರ್ ಇಬ್ಬರು ಮಾಡಲೇಬೇಕು. ಯಾರು ಕ್ಯಾಂಡಿಡೇಟ್ ಮಾಡ್ಬೇಕು, ಸೂಪರ್ವೈಸರ್ ಮಾಡ್ಬೇಕು. Unsigned O M R will be rejected. Sign ಮಾಡ್ಲಾರಂಥ O M R ನೀವು ತೊಂಬತ್ತಕ್ಕೆ ತೊಂಬತ್ತು ಕರೆಕ್ಟ್ ಹಾಕಿದ್ರೆ ಕೂಡ ರಿಜೆಕ್ಟ್ ಆಗುತ್ತೆ. ಅದಕ್ಕೆ ಇವೆಲ್ಲ ಸಣ್ಣ ಸಣ್ಣ ಅಂಶವನ್ನು ಗಮನದಲ್ಲಿ ಇಟ್ಕೋಬೇಕು. Take sign on hall ticket. Hall ticket ಒಳಗೆ ಬೆಳಗ್ಗೆ ಹತ್ತುವರಿಂದ ಹನ್ನೆರಡು ಗಂಟೆ ತನಕ ಫಸ್ಟ್ ಪೇಪರ್ ಇರ್ತೈತಿ. ಅಲ್ಲಿ ನಿಮ್ಗೆ ಯಾರು ಸೂಪರ್ವೈಸರ್ ಇರ್ತಾರೆ ಅವ್ರು ಸೈನ್ ಮಾಡ್ತಾರೆ. ಆಲ್ಮೋಸ್ಟ್ ಸೈನ್ ಮಾಡಿಲ್ಲ ಅಂದ್ರೆ ಮಾಡಿಸ್ಕೊರಿ, ಸೈನ್ ಮಾಡ್ರಿ ಅಂತಂದು. ಮಧ್ಯಾಹ್ನ ಪೇಪರ್ ಎರಡರಿಂದ ಮೂರುವರೆ ಇರ್ತೈತಿ. ಮಧ್ಯಾಹ್ನ ಸೂಪರ್ವೈಸರ್ ಬೇರೆ ಬಂದಿರ್ತಾರೆ, ಅವ್ರದ್ದು ಸೈನ್ ಮಾಡಿಸ್ಕೊರಿ. ಆ ಸಹಿ ಮಾಡಿ ಹಾಲ್ ಟಿಕೆಟನ್ನು ಪರೀಕ್ಷೆ ಮುಗಿದ ತಕ್ಷಣ ಕಳೆಯೋಂಗಿಲ್ಲ, ಎಲ್ಲೋ ಒಗೆಯಂಗಿಲ್ಲ. ಅದು ಪರೀಕ್ಷೆ ಮುಗಿದು ರಿಸಲ್ಟ್ ಬಂದು ನೀವು ಸೆಲೆಕ್ಟ್ ಆಗಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ್ಮೇಲೆ ಕೂಡ ಬೇಕಾಗ್ತೈತಿ. ಇವಿಷ್ಟು ಜನರಲ್ ಇನ್ಸ್ಟ್ರಕ್ಷನ್. ಇನ್ನು ಕ್ವಶನ್ ಪೇಪರ್ ಯೂಸ್ವಲಿ ಬೇರೆ ಬೇರೆ ಪರೀಕ್ಷೆ ಒಳಗೆ ಹೆಂಗೆ ಮಾಡ್ತಾರಂದ್ರೆ, ಕ್ವಶನ್ ಪೇಪರ್ ಓದ್ರಿ ಒಂದು ಹತ್ತು ನಿಮಿಷ ಅಂತ ಹೇಳ್ತಾರೆ. Usually S L C exam ಒಳಗೆ ಕ್ವಶನ್ ಪೇಪರ್ ಓದ್ರಿ, ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಒಂದು ಹತ್ತು ನಿಮಿಷ ಓದ್ರಿ, ಹದಿನೈದು ನಿಮಿಷ ಓದ್ರಿ, ಅದಕ್ಕಂತೇಳಿ ಹದಿನೈದು ನಿಮಿಷ ಕೊಟ್ಟಿರ್ತಾರೆ. ಬಟ್ ಇದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರೋದ್ರಿಂದ, ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ನೀವು ಇರೋ ತೊಂಬತ್ತು ನಿಮಿಷದೊಳಗೆ ಐದು ನಿಮಿಷ ಹತ್ತು ನಿಮಿಷ ಕ್ವಶನ್ ಪೇಪರ್ ಓದಕ್ಕೆ ಕಳೆದ್ರೆ ನೀವು ತುಂಬ ಲಾಸ್ ಆಗ್ತೀರಿ. ಇದು ಡಿಫ್ರೆಂಟ್ ಎಕ್ಸಾಮ್, ಇದು ಆ ಥರದ ಎಕ್ಸಾಮ್ ಅಲ್ಲ. ಅದಕ್ಕೆ ನೀವು ಫಸ್ಟ್ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಹತ್ತುವರೆಗೆ ಏನು ಮಾಡ್ಬೇಕು, ಜಸ್ಟ್ ಗ್ಲ್ಯಾನ್ಸ್, ಯಾವ ಪ್ರಶ್ನೆ ಎಲ್ಲಿದಾವು ಅಂದ್ರೆ ಈಸಿ ಇರೋ ಪ್ರಶ್ನೆ ಎಲ್ಲಿದಾವು, ಡಿಫಿಕಲ್ಟ್ ಇರೋಲ್ಲ ನೋಡೋದಷ್ಟೇ, ಕಂಪ್ಲೀಟ್ ಓದಂಗಿಲ್ಲ. ಯಾವ ಪ್ರಶ್ನೆ ಎಲ್ಲಿದಾವ ಅಂತ ಜಸ್ಟ್ ನೋಡೋದಂಗೆ. ಅಂದ್ರೆ ಬ್ರೀಫಾಗಿ ಒಂದೊಂದಿಷ್ಟು ಕ್ವಶನ್ ನೋಡಿದ ತಕ್ಷಣ ನಿಮಗೆ ಒಂದಿಷ್ಟು ಕಾನ್ಫಿಡೆನ್ಸ್ ಬರ್ತೈತಿ. ಹೌದು ಇದು ನನಗೆ ಬರ್ತೈತಿ, ಇದು ನನಗೆ ಬರ್ತೈತಿ ಅಂತೇಳಿ ನೋಡ್ತಾ ಹೋಗ್ತೀರಿ. ಗ್ಲ್ಯಾನ್ಸ್ ಮಾಡೋದು, ಡೀಟೇಲ್ ಆಗಿ ಓದಂಗಿಲ್ಲ. ಇದು ಎರಡು ನಿಮಿಷನ ಮುಗಿಬೇಕು. ಕಂಪ್ಲೀಟ್ ತೊಂಬತ್ತು ಕ್ವಶನ್ ಒಂದು ಎರಡು ನಿಮಿಷನ ಕ್ವಿಕ್ಕಾಗಿ ನೋಡ್ಬೇಕು. ಅಂದ್ರೆ ನಿಮಗೆ ಸುಲಭವಾಗಿರೋ ಪ್ರಶ್ನೆಗಳು ಎಲ್ಲಿದಾವು ಅಂತ ಗೊತ್ತಾಗ್ತೈತಿ. ನಲವತ್ತೈ ನಲವತ್ತೈದರಿಂದ ಐವತ್ತನೇ ಪ್ರಶ್ನೆ ಏನು ಚಿತ್ರಗಳದವು, ಈ ಥರ ಹಿಂಗೆ ಯಾವ ಪ್ರಶ್ನೆ ಎಲ್ಲಿದ ಅಂತ ಗೊತ್ತಾಗ್ತೈತಿ. ಅದಕ್ಕೋಸ್ಕರ ಒಂದು ನಿಮಿಷ, ಹಬ್ಬಬ್ಬ ಅಂದ್ರೆ ಎರಡು ನಿಮಿಷ ಅಷ್ಟರೊಳಗೆ ಕಂಪ್ಲೀಟ್ ಮುಗಿಬೇಕು. ನೋಡಿ ಆದ್ಮೇಲೆ ತುಂಬಾ ಸುಲಭ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸುವುದು. ಒಳಗ ಒಬ್ಬ ಬ್ಯಾಟ್ಸ್ಮನ್ ಸ್ಟ್ಯಾಂಡ್ ಆಗಿ ಮೇಲೆ ತುಂಬಾ ಹೊತ್ತು ಪ್ರಯತ್ನ ಪಟ್ಟು ಸ್ಟ್ಯಾಂಡ್ ಆಗಿ ಮೇಲೆ ಎಂಥ ಡಿಫಿಕಲ್ಟ್ ಬಾಲರ್ ಬಂದು ಬಾಲ್ ಹಾಕಿದ್ರು ಅವನು ಈಸಿಯಾಗಿ ಸಿಕ್ಸ್ ಹೊಡೆಯೋದು, ಫೋರ್ ಹೊಡೆಯೋದು ಮಾಡ್ತಾನೆ. ಯಾಕಂದ್ರೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿರ್ತೈತಿ. ತುಂಬಾ ಹೊತ್ತು ಕಾನ್ಫಿಡೆನ್ಸ್ ಇಂದ ಆಡಕತ್ರ ಎಂಥ ಬಾಲರ್ ಕೂಡ ಔಟ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ನೀವು ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸ್ಬೇಕಾದ್ರೆ ಬಿಗಿನಿಂಗ್ ಏನು ನೀವು ಉತ್ತರ ಕೊಡ್ತೀರಿ, first impression is best impression. Starting ಉತ್ತರ ಕೊಡ್ತಾ ಹೋಗ್ತಿರಲ್ಲ, ಅವು ಎಕ್ಯುರೇಟ್ ಇರುವಂಥ ಕೊಡ್ತಾ ಹೋಗ್ರಿ. ತುಂಬ ಸುಲಭ ಪ್ರಶ್ನೆ, ನೂರಕ್ಕೆ ನೂರಷ್ಟು ಇದು ಕರೆಕ್ಟ್ ಆಗೇ ತೀರ್ತೈತ್ರಿ ಅನ್ನುವಂಥ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡ್ರಿ. ಅಂದ್ರೆ ಏನಾಗುತ್ತೆ, ಸೇಫ್ ಅಂತ ತಲುಪ್ತೀರಿ. ಸೇಫ್ ಅಂತಂದ್ರೆ ಒಂದು ಕನಿಷ್ಠ ಒಂದು ಐವತ್ತು ಅಂಕ ತೆಗೆದುಕೊಳ್ಳುವಂಗ. ತುಂಬ ಸುಲಭ ಪ್ರಶ್ನೆ ಯಾವುವು? ವೆನ್ ಚಿತ್ರಗಳಿಗೆ ಸಂಬಂಧಪಟ್ಟದ್ದು. ಯಾವುದೋ ಒಂದು ನಲವತ್ತೈದರಿಂದ ಐವತ್ತನೇ ಪ್ರಶ್ನೆವರೆಗೆ ವೆನ್ ಚಿತ್ರ ಸಂಬಂಧಪಟ್ಟಿದ್ರೆ ತುಂಬ ಸುಲಭವಾಗಿ ಉತ್ತರ ಕೊಡ್ತೀರಿ ಅವನು. ಹಾಂ, ನಲವತ್ತೈದು ಸಿ, ನಲವತ್ತಾರು ಬಿ, ಈ ಥರ ವೆನ್ ಚಿತ್ರದ ಐದು ಉತ್ತರ ಕೊಟ್ರಿ, ಕರೆಕ್ಟ್. ಛೇದಿಸುವ ಆಕೃತಿಗಳಂತೂ ತುಂಬ ಸುಲಭ ಇರ್ತಾವೆ, ಅವೊಂದು ನಾಲ್ಕು ಪ್ರಶ್ನೆ, ಅವೊಂದು ನಾಲ್ಕು ಪ್ರಶ್ನೆ, ಹಿಂಗೆ ಒನ್ ಬೈ ಒನ್ ಗ್ಯಾರಂಟೆಡ್ ನೂರಕ್ಕೆ ನೂರು ಸರಿ ಆಗುವಂಥ ಉತ್ತರ ಏನಿರ್ತಾವಲ್ಲ ಪ್ರಶ್ನೆಗಳು, ಅಂಥವನ್ನ ಮಾತ್ರ ಉತ್ತರ ಕೊಡ್ರಿ. ಏನಾಗತ್ತಂದ್ರೆ ಆ ಥರ ಉತ್ತರ ಕೊಡೋದ್ರಿಂದ ಇವು ಐದು, ಇವು ಐದು, ಇವು ಐದು, ಇವು ನಾಲ್ಕು, ಹಿಂಗೆ ಕಲೆಕ್ಟ್ ಆಗಿ ಒಂದು ಮೂವತ್ತು ನಲ್ವತ್ತು ಮಾರ್ಕ್ಸ್ ನಿಮ್ಗೆ ಗ್ಯಾರಂಟಿ ಬೀಳ್ತಾವಂತ ಗೊತ್ತಾದ್ಮೇಲೆ ನಿಮಗೆ ಗೊತ್ತಿಲ್ದನ ಕಾನ್ಫಿಡೆನ್ಸ್ ರೈಸ್ ಆಗ್ತೈತಿ, ನಿಮ್ಮ ಆತ್ಮವಿಶ್ವಾಸ ಡಬಲ್ ಆಗ್ತೈತಿ. ಹಾಂ, ನಾ ಇಷ್ಟು ಕರೆಕ್ಟ್ ಹಾಕೇನಿ. ನೀವು ಬಿಗಿನಿಂಗ ತಪ್ಪು ಹಾಕಿಬಿಟ್ರೆ ಏನಾಗುತ್ತಾ, ಆಮೇಲೆ ಅದು ಸರಿ ಅಂತ ಗೊತ್ತಾದ್ಮೇಲೆ ಅಯ್ಯೋ ಅಂತೇಳಿ ನೆಗೆಟಿವ್ ಅಟಿಟ್ಯೂಡ್ ಶುರುವಾಗ್ಬಿಡ್ತೈತೆ. ಅದಕ್ಕೆ first impression is best impression. ತುಂಬ ಸುಲಭ ಇರುವಂಥವು, ನೂರಕ್ಕೆ ನೂರು ಉತ್ತರ ಕರೆಕ್ಟ್ ಆಗುವಂಥವನ್ನ ಐದೈದು, ಮೂರು ಮೂರು, ಎರಡೆರಡು, ಒಂದೊಂದು ಕಾನ್ಸೆಪ್ಟ್ ಮೇಲೆ ಎರಡು ಪ್ರಶ್ನೆ ಕೊಡ್ಬೋದು, ಮೂರು ಕೊಡ್ಬೋದು, ನಾಲ್ಕು ಕೊಡ್ಬೋದು, ಐದು ಕೊಡ್ಬೋದು. ಅವು ನಿಮಗೆ ಯಾವ ಗ್ಯಾರಂಟೆಡ್ ಇದಾವಲ್ಲ ಫಸ್ಟ್ when ಚಿತ್ರಗಳು ಹಾಕ್ರಿ. ಆಮೇಲೆ ಛೇದಿಸುವ ಆಕೃತಿಗಳು, ಆಕೃತಿಗಳಿಗೆ ಸಂಬಂಧಪಟ್ಟದ್ದು ತುಂಬ ಸುಲಭ ಇರ್ತಾವೆ. ವಿಭಿನ್ನವಾಗಿರೋ ಆಕೃತಿಗಳು, ಸಾಮ್ಯತೆ ಆಕೃತಿಗಳು, ದರ್ಪಣ ಪ್ರತಿಬಿಂಬ, ಅವೆಲ್ಲ ತುಂಬ ಅಂದ್ರೆ ತುಂಬ ಸುಲಭ ಇರ್ತಾವೆ. ಅಂಥವು ಗ್ಯಾರಂಟೆಡ್ ಉತ್ತರ ಹಾಕಿದ ಮೇಲೆ ನಿಮಗೆ ಈ ಚಿತ್ರಕ್ಕೆ ಸಂಬಂಧಪಟ್ಟದ್ದು ಒಂದು ಇಪ್ಪತ್ತು ಇರ್ತಾವೆ, ಇವೊಂದು ನಾಲ್ಕೈದು, ಇವೊಂದು ನಾಲ್ಕೈದು, ಇವನ್ನೆಲ್ಲ ಹಾಕ್ತಾ ಹೋಗೋದು. ನೆಕ್ಸ್ಟ್ ಅಕ್ಷರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ತುಂಬ ಸುಲಭ ಇರ್ತಾವೆ. ಎ ಟು ಜೆಡ್ ವರೆಗೆ ಅಷ್ಟ ಅಕ್ಷರ, ಅಲ್ಲಿ ಏನು ಟ್ರಿಕ್ಸ್ ಇರ್ತಾವೆ ಭಾಳ ಅಂದ್ರೆ ಎಡಗಡೆಯಿಂದ ಒಂದರಿಂದ ಇಪ್ಪತ್ತಾರು ನಂಬರ್ ಕೊಡ್ತೀರಿ, ಅವನ್ನ ಬಳಸ್ಕೊಂಡು ಮಾಡವ ಇರ್ತಾವೆ. ಬಿಟ್ರೆ ಒಂದರಿಂದ ಎದಿಂದ ಎಮ್ ವರೆಗೆ ಕಟ್ ಮಾಡಿ ಒಂದು ಸಾಲು ಮಾಡ್ತೀರಿ, ಎಮ್ನಿಂದ ಎನ್ನಿಂದ ಕಟ್ ಮಾಡಿ ಜೆಡ್ ವರೆಗೂ ಒಮ್ಮೆ ಹಿಂಗೆ ಬರ್ಕೋತೀರಿ, ಒಮ್ಮೆ ಹಿಂಗೆ ಬರ್ಕೋತೀರಿ. ಬಲಗಡೆಯಿಂದ ಒಂದು ನಂಬರ್, ಎಡಗಡೆಯಿಂದ ಒಂದು ನಂಬರ್ ಕೊಡ್ತಾ ಹೋಗ್ತೀರಿ. ಇಷ್ಟು ಸಂಕೇತ ಬಿಟ್ಟರೆ ಬೇರೆ ಏನಿಲ್ಲ ಅಕ್ಷರಗಳಿಗೆ ಸಂಬಂಧಪಟ್ಟದ್ದು. ಇವು ತುಂಬಾ ಸುಲಭ ಪ್ರಶ್ನೆಗಳಿರ್ತಾವೆ. ನಾ ಇದು ಜಸ್ಟ್ ಎಕ್ಸಾಂಪಲ್ ಹೇಳ್ತೇನೆ, ನಿಮಗೆ ಇದಕ್ಕಿಂತ ಸುಲಭ ಇರೋ ಬೇರೆ ಇದ್ರೆ ಅದನ್ನ ಉತ್ತರ ಕೊಡೋದು. ಇದನ್ನ ಹೇಳೋ ಉದ್ದೇಶ ಏನಂದ್ರೆ ತುಂಬಾ ಸುಲಭ ಇರುವಂಥವು ಗ್ಯಾರಂಟಿ ಗೊತ್ತಿರೋ ಪ್ರಶ್ನೆಗಳಿಗೆ ಮೊದಲು ಉತ್ತರವನ್ನು ಕೊಡ್ರಿ. ಅದು ತೊಂಬತ್ತನೇ ಪ್ರಶ್ನೆ ಇರಲಿ, ಅದು ಎಂಬತ್ತನೇದು ಇರಲಿ. ನಿನಗೆ ಎಂಬತ್ತರಿಂದ ಎಂಬತ್ತೈದು ಐದು ಪ್ರಶ್ನೆ ಪರ್ಫೆಕ್ಟ್ ಗೊತ್ತದ ಅಂದ್ರೆ ಎಂಬತ್ತು ಕರೆಕ್ಟಾಗಿ ಸಿ ಮಾರ್ಕ್ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಎಂಬತ್ತನೇ ಪ್ರಶ್ನೆ ಸಿ ಇತ್ತಂದ್ರೆ ಕರೆಕ್ಟ್ ಎಂಬತ್ತನೇ ಕ್ವಶನ್ ಒಳಗೆ ಸಿ ಶೇಡ್ ಮಾಡೋದು, ಎಂಬತ್ತೆರಡನೇದು ಬಿ, ಹಿಂಗೆ ಶೇಡ್ ಮಾಡ್ತಾ ಹೋಗೋದು. ಕಾನ್ಫಿಡೆನ್ಸ್ ರೈಸ್ ಆಗ್ಬೇಕಾದ್ರೆ ಮೊದಲು ತುಂಬಾ ಸುಲಭವಾಗಿರೋ ಗ್ಯಾರಂಟಿ ಗೊತ್ತಿರೋ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿದ್ರೆ ನಿಮ್ಗೆ ಏನಾಗುತ್ತಾ, ಗ್ಯಾರಂಟಿ ಅಂಕಗಳು ಬೀಳ್ತಾವು, ಜೊತೆಗೆ ನಿಮ್ಮ ಆತ್ಮವಿಶ್ವಾಸ ರೈಸ್ ಆಗ್ತತಿ. ಒಮ್ಮೆ ಆತ್ಮವಿಶ್ವಾಸ ರೈಸ್ ಆಗ್ಬಿಟ್ರೆ ಮುಂದೆ ನಿಮ್ಮ ಸ್ಪೀಡ್ ಜಾಸ್ತಿ ಆಗುತ್ತೆ, ಉತ್ತರ ಕೊಡಿಸುವಂಥ ಸ್ಪೀಡ್ ಜಾಸ್ತಿ ಆಗುತ್ತೆ. ಸಾಮ್ಯತೆ ಸಂಖ್ಯೆಗಳಿಗೆ ಸಂಬಂಧಪಟ್ಟದ್ದು, ವಿಭಿನ್ನವಾಗಿರೋ ಸಂಖ್ಯೆ, ಮಾತ್ರಕ್ಕೆ ಸಂಖ್ಯೆಗಳು, ಇದಕ್ಕೆ ಸಂಬಂಧಪಟ್ಟಂತ ಉತ್ತರವನ್ನು ಕೊಡ್ತಾ ಹೋಗ್ಬೋದು. ನೀವು ಯೂಸ್ವಲಿ ನಂಬರ್ ಸೀರೀಸ್ ಈಸಿ ಅಂತ ಅನ್ಸುತ್ತೆ ಭಾಳ ಜನಕ್ಕೆ. ನಂಬರ್ ಸೀರೀಸು ತುಂಬ ಈಸಿ, ಓಕೆ, ಒಪ್ಕೋತವೆ. ಸಮ್ಟೈಮ್ಸ್ ಏನಾಗುತ್ತಂದ್ರೆ ಕೆಲವೊಮ್ಮೆ ಸ್ವಲ್ಪ ಕ್ಲಿಷ್ಟ ಕೊಟ್ಟಿರ್ತಾರೆ ಅವರು, ನೀ ಅದಕ್ಕೆ ಉತ್ತರ ಕಂಡುಹಿಡಿತಾ ಕಂಡುಹಿಡಿತಾ ನಿನ್ಗೆ ಐದತ್ತು ನಿಮಿಷ ಆಗಿದ್ದಾಗ ಗೊತ್ತಾಗೋದಿಲ್ಲ. ಅದಕ್ಕೆ ಯಾವ ಟೈಮ್ ತಿಂತಾವಲ್ಲ ಪ್ರಶ್ನೆಗಳು, ನಂಬರ್ ಸೀರೀಸ್ ಆಗಿರ್ಬೋದು, ವಯಸ್ಸಿಗೆ ಸಂಬಂಧಪಟ್ಟದ್ದು, ಕ್ಯಾಲೆಂಡರ್ ಸಂಬಂಧಪಟ್ಟದ್ದು ಎರಡು ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹದಿನೈದು ಶುಕ್ರವಾರ ಆದ್ರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದು ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆ ಯಾವಾಗ ಬರ್ತೈತಿ, ಇವೆಲ್ಲ ಟೈಮ್ ಕನ್ಸ್ಯೂಮಿಂಗ್, ವಯಸ್ಸು ಸಂಬಂಧಪಟ್ಟದ್ದು, ಇವೆಲ್ಲವೂ ಕೂಡ ಏನಾಕತಿ ದಿಕ್ಕುಗಳಿಗೆ ಸಂಬಂಧಪಟ್ಟದ್ದು ಈಸಿ ಅನಿಸ್ತೈತಿ. ನಿಮಗೆ ಯಾವ್ದು ಟೈಮ್ ಕನ್ಸ್ಯೂಮಿಂಗ್ ಅನಿಸ್ತೈತಿ, ಟೈಮ್ ತುಂಬ ಹೋಗ್ತೈತಿ ಅಂತ ಅನಿಸ್ತೈತಿ, ಅವ್ನ ಮೊದಲೇ ಟಚ್ ಮಾಡಬೇಡ್ರಿ. ಯಾಕಂದ್ರೆ ಒಂದು ಅರ್ಧ ತಾಸು ಟಚ್ ಮಾಡಿ ಕೇವಲ ಬರೀ ನಾಲ್ಕೈದು ಪ್ರಶ್ನೆ ನೀವು ಟಚ್ ಮಾಡಿದ್ರೆ ಮುಂದೆ ತುಂಬ ಸುಲಭ ಇರುವಂಥ ಅರವತ್ತು ಪ್ರಶ್ನೆ ಇರ್ತಾವೆ. ಅದಕ್ಕೆ ಟೈಮ್ ಸ್ಪೆಂಡ್ ಮಾಡದೇ ಇದ್ರೆ ತುಂಬ ಸುಲಭ ಇರೋ ಪ್ರಶ್ನೆನೂ ಕೂಡ ತಪ್ಪು ಹಾಕ್ಬಿಡ್ತೀರಿ. ಅದಕ್ಕೆ ನಾವು ಹೇಳೋ ಉದ್ದೇಶ ಏನಂದ್ರೆ ತುಂಬ ಸುಲಭ ಇರೋ ಟೈಮ್ ಬೇಗ ಬೇಗ ಮುಗಿಯುವಂಥವನ್ನ ಬೇಗ ಉತ್ತರ ಕೊಡ್ರಿ. ಜಾಸ್ತಿ ಟೈಮ್ ತಿಂತಾವಲ್ಲ ಅವ್ನು ಲಾಸ್ಟಿಗೆ ಇಟ್ಕೋರಿ. ಕೊನೆಗೆ ಒಂದು ಐವತ್ತರ ತನಕ ಗ್ಯಾರಂಟಿ ಬೀಳ್ತಾವಂತ ಗೊತ್ತಾದ್ಮೇಲೆ ಲಾಸ್ಟ್ ಲಾಸ್ಟಿಗೆ ಏನು ಮಾಡ್ಬೇಕು ನೀವು, ಡಿಫಿಕಲ್ಟ್ ಇರೋ, ಎವರೇಜ್ ಇರೋ, ಡಿಫಿಕಲ್ಟ್ ಇರೋ ಮಾಡ್ತಾ ಹೋಗೋದು. ಎಲ್ಲ ಉತ್ತರ ಕೊಟ್ಟಾದ್ಮೇಲೆ ನೀವು ಏನು ಮಾಡ್ಬೇಕು, ಇನ್ನೂ ಒಂದು ಹತ್ತು ಪ್ರಶ್ನೆ ನನಗೆ ಗೊತ್ತಿಲ್ಲರಿ, ಹದಿನೈದು ಪ್ರಶ್ನೆ ಗೊತ್ತಿಲ್ಲ, ಒಟ್ಟು ನನಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ಬಿಡಕ್ಕೆ ಹೋಗ್ಬೇಡ್ರಿ ಅವನು. ಇದು ನೆಗೆಟಿವ್ ಮಾರ್ಕ್ಸ್ ಇಲ್ಲ ಇದಕ್ಕೆ ಈ ಪರೀಕ್ಷೆಗೆ. ಹಾಗಾಗಿ ಎಂಬತ್ತು ಎಪ್ಪತ್ತೈದರಿಂದ ತೊಂಬತ್ತರವರೆಗೂ ನಿನಗೆ ಒಟ್ಟ ಗೊತ್ತಾ ಇಲ್ಲ, ಉತ್ತರ ಯಾವ್ದು ಗೊತ್ತಿಲ್ಲ ಅಂದ್ರೆ ಯಾವ್ದಾರ ಒಂದು ಆಪ್ಷನ್ ಶೇಡ್ ಮಾಡ್ತಾ ಹೋಗ್ರಿ. ಆಪ್ಷನ್ ಸಿ ಅರ ಶೇಡ್ ಮಾಡಿರಿ, ಬಿ ಅರ ಶೇಡ್ ಮಾಡಿರಿ, ಎ ಟು ಎದಿಂದ ಡಿ ವರೆಗೂ ಯಾವ್ದಾರ ಆಪ್ಷನ್ ಶೇಡ್ ಮಾಡ್ಬೋದು ನೀವು. ಆ ಥರ ಶೇಡ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಯಾವ್ದಾರ ಒಂದು ಕರೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ. ನೀವು ಖಾಲಿ ಬಿಟ್ಟರೆ ಕರೆಕ್ಟ್ ಆಗುತ್ತಾ? ಎಪ್ಪತ್ತೈದರಿಂದ ತೊಂಬತ್ತರವರೆಗೂ ಉತ್ತರಗಳನ್ನು ಖಾಲಿ ಬಿಟ್ರೆ ತಂತಾನೇ ಶೇಡ್ ಮಾಡಿಕೊಂಡು ಮಾರ್ಕ್ಸ್ ಅಂತೂ ಕೊಡೋದಿಲ್ಲ. ಅಟ್ಲೀಸ್ಟ್ ನೀವು ಶೇಡ್ ಮಾಡೋದ್ರಿಂದ ಎಪ್ಪತ್ತೈದರಿಂದ ತೊಂಬತ್ತರವರೆಗೆ ಒಂದು ಎರಡು ಮೂರು ಆದ್ರೂ ಕರೆಕ್ಟ್ ಆಗ್ಬೋದಾ? ಅವೇ ಎರಡು ಮಾರ್ಕ್ಸಿಂದ ನೀವು ಸೆಲೆಕ್ಟ್ ಆಗ್ತಿರ್ಬೋದು. ಅದಕ್ಕೆ ಫಸ್ಟು ಗೊತ್ತಿರೋ ಎಲ್ಲ ಬಿಡಿಸಿ ಕೊನೆಗೆ ಐದು, ಹತ್ತು ಹತ್ತು ಹದಿನೈದು, ಇಪ್ಪತ್ತು ಕ್ವಶನ್ಸ್ ಗೊತ್ತಿಲ್ಲ ಅಂದ್ರೆ ಬಿಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಕ್ವಶನ್ಸ್ಗೂ ಆನ್ಸರನ್ನು ಶೇಡ್ ಮಾಡಿರಿ. ಆ ಥರ ಶೇಡ್ ಮಾಡುವಂಥ ಸಂದರ್ಭದಲ್ಲಿ ನಡು ನಡು ಎಲ್ಲ ತುಂಬಿರ್ತೀರಿ. ಈಗ ಎಂಬತ್ತೈದನೇ ಪ್ರಶ್ನೆಗೆ ಆಲ್ರೆಡಿ ಉತ್ತರ ಕೊಟ್ಬಿಟ್ಟಿರ್ತೀರಿ. ನೀವು ಎಂಬತ್ತರಿಂದ ತೊಂಬತ್ತರೊಳಗೆ ಎಂಬತ್ತೈದು, ಎಂಬತ್ತೇಳು ಉತ್ತರ ಕೊಟ್ಟಿರ್ತೀರಿ. ನೀವು ಲಾಸ್ಟ್ ಮೂಮೆಂಟ್ ಟೈಮ್ ಇಲ್ಲ ಅಂತ ಏನು ಮಾಡ್ತೀರಿ, ಯಾವುದೋ ಒಂದು ಆಪ್ಷನ್ ಸಿ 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 ಹಾಕೊಂತ ಬರ್ತಿರ್ತೀರಿ ಅಥವಾ ಬಿ ಬಿ ಹಾಕೊಂತ ಬಂದಿರ್ತೀರಿ. ಎಂಬತ್ತನೇದು ಬಿ ಹಾಕ್ತೀರಿ, ಎಂಬತ್ತನೇದು ಬಿ, ಹಿಂಗೆ ಹಾಕ್ತಾ ಬಂದಾಗ ಎಂಬತ್ತೈದನೇ ಪ್ರಶ್ನೆ ಆಲ್ರೆಡಿ ಸಿ ಹಾಕಿರ್ತೀರಿ. ಬಟ್ ಇಲ್ಲಿ ಎಂಬತ್ತೈದನೇ ಪ್ರಶ್ನೆ ಬಿ ಖಾಲಿ ಇರ್ತೈತಿ. ಇಲ್ಲಿ ಬಾಜುಕ್ ಸಿ ಹಾಕಿದ್ ನೋಡ್ಲಾರ್ದ ಬಿ ಹಾಕಿಬಿಟ್ರೆ ಕರೆಕ್ಟ್ ಹಾಕಿರೋ ಸಿ ಉತ್ತರನೂ ಕೂಡ ಹೋಗ್ತೈತಿ. ಶೇಡ್ ಮಾಡೋ ಟೈಮ್ನಾಗ ಸ್ವಲ್ಪ ಅಲರ್ಟ್ ಆಗಿರಿ. ಒಂದು ಸ ಒಂದು ಬಿಟ್ಟು ಎರಡು ಸರಿ ಎಂಬತ್ತನೇ ಪ್ರಶ್ನೆ ಶೇಡ್ ಮಾಡ್ತಾ ಇದ್ದೀರಿ, ಅದ್ರ ಉತ್ತರ ಬಿ, ಆಲ್ರೆಡಿ ಸಿ ಹಾಕಿರೋ ಹೇಗೆ ಅದು ನೋಡ್ಬೇಕು. ಒಟ್ಟ ಉತ್ತರ ಹಾಕಿಲ್ಲ ಅಂದ್ರೆ ಹಾಕ್ಬೇಕು. ಅಂದ್ರೆ ಒಂದೇ ಪ್ರಶ್ನೆಗೆ ಎರಡು ಉತ್ತರ ಶೇಡ್ ಮಾಡಿದ್ರೆ ಅದು ಮೌಲ್ಯಮಾಪನಕ್ಕೆ ಪರಿಗಣನೆ ಆಗೋದಿಲ್ಲ, ಅಂದ್ರೆ ಮಾರ್ಕ್ಸ್ ಕೊಡೋದಿಲ್ಲ. ಅದಕ್ಕೆ ಒಂದೇ ಆಯ್ಕೆಯನ್ನು ಶೇಡ್ ಮಾಡ್ಬೇಕು. ಅದಕ್ಕೆ ಅಂಥವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಸಂಖ್ಯೆ ಈಸಿ ಇರ್ತಾವೆ, ವಿಭಿನ್ನವಾಗಿರೋ ಸಂಖ್ಯೆ, ಮಾತೃಕೆ ಸಂಖ್ಯೆಗಳು, ಡಾಳಗಳು, ಘನಗಳು ತುಂಬಾ ಸುಲಭ ಇರ್ತವೆ. ಇಲ್ಲಿ ಪಕ್ಕದಲ್ಲಿರುವ ಯಾರಿಗೂ ಹೇಳಿಕೊಡಬೇಡಿ. ಇದು ರಾಜ್ಯ ಮಟ್ಟದ ಪರೀಕ್ಷೆ ಆದರೂ ಕೂಡ ನಿಮ್ಮ ಅಕ್ಕಪಕ್ಕ ಯಾರು ಗೊತ್ತಿರ್ತಾರಲ್ಲ, ಜಿಲ್ಲಾ ಮಟ್ಟದ ಸೆಲೆಕ್ಷನ್ ಆಗುತ್ತಿದೆ. ಪರೀಕ್ಷೆ ರಾಜ್ಯ ಮಟ್ಟದಾದ್ರೂ ಕೂಡ ಜಿಲ್ಲಾ ಮಟ್ಟ ಸೆಲೆಕ್ಷನ್. ಒಂದು ಜಿಲ್ಲೆಗೆ ಇಂಥ ಸೀಟನ್ನು ನಿಗದಿ ಮಾಡಿರ್ತಾರೆ, ನೂರ ಹತ್ತು ನೂರ ಇಪ್ಪತ್ತು ಜಿಲ್ಲೆಯ ಸಂಖ್ಯೆಗೆ ಅನುಗುಣವಾಗಿ. ನಿಮ್ಮ ಪಕ್ಕದಲ್ಲಿರೋರಿಗೆ ನೀವು ಮಾರ್ಕ್ಸ್ ಹೇಳ್ಕೊಡೋದ್ರಿಂದ ನಿಮಗಿಂತ ಒಂದು ಅಂಕ ಎರಡು ಅಂಕ ಜಾಸ್ತಿ ತೊಗೊಂಡ್ರೆ ನಿಮ್ಮ ಬದಲು ಅವ್ರು ಸೆಲೆಕ್ಟ್ ಆಗ್ತಾರೆ. ಅದಕ್ಕೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಹೇಳ್ಕೊಡೋದ್ರಿಂದ ಅನಾಯಾಸವಾಗಿ ನೀವು ಸೆಲೆಕ್ಟ್ ಆಗೋದ್ರಿಂದ ವಂಚಿತ ಆಗ್ತೀರಿ. ಇದು ನೀವು ಗಮನದಲ್ಲಿ ಇಟ್ಕೋರಿ. ಯಾರಿಗೂ ಹೇಳ್ಕೊಡಕ್ಕೆ ಹೋಗ್ಬೇಡ್ರಿ. ಹೆಲ್ಪ್ ಮಾಡೋದಂದ್ರೆ ಪರೀಕ್ಷೆ ಒಳಗಲ್ಲ, ಬೇರೆ ರೀತಿ ಹೆಲ್ಪ್ ಮಾಡ್ಬೋದು. ಪರೀಕ್ಷೆ ಒಳಗೆ ನೀವು ಮೂರು ತಿಂಗಳು ಚೆನ್ನಾಗಿ ಪರಿಶ್ರಮ ಪಟ್ಟಿರ್ತೀರಿ. ಈ ಮೂರು ತಿಂಗಳ ಪರಿಶ್ರಮ ನೀವು ಸಕ್ಸಸ್ ಆಗಿ ಕನ್ವರ್ಟ್ ಮಾಡ್ಬೇಕಾದ್ರೆ ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡ್ ಭಾಳ ಇಂಪಾರ್ಟೆಂಟು. ನಿರಂತರವಾಗಿ ಪ್ರಯತ್ನ ಮಾಡೋದು, ಯಾವುದೇ ಕ್ಷಣದಲ್ಲಿ ಕೂಡ ತಾಳ್ಮೆಯನ್ನು ಕಳ್ಕೊಳ್ಳದೆ ಇರೋದು, ಅವಸರ ಮಾಡದೇ ಇರೋದು. ಅವಸರ ಮಾಡಿ ತಪ್ಪಾಕಿ ಅಯ್ಯೋ ಆಮೇಲೆ ಇದು ಸರಿ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಒಂದು ಬಿಟ್ಟು ಎರಡು ಸರಿ ವಿಚಾರ ಮಾಡಿ ಐವತ್ತನೇ ಪ್ರಶ್ನೆ ಸೀನಾ ಕನ್ಫರ್ಮ್ ಅಂತೇಳಿ ವಿಚಾರ ಮಾಡಿ ಮೇಲೆ ಹಾಕ್ಬೇಕು. ಅದಕ್ಕೆ ಇದು ಯಾರಿಗೂ ಹೇಳ್ಕೊಡಕ್ ಹೋಗ್ಬೇಡ್ರಿ ಅಕ್ಕಪಕ್ಕ ಇದ್ದವ್ರಿಗೆ. ಕೊನೆ ಕ್ಷಣದವರೆಗೆ ಕೂಡ ಹೆಚ್ಚು ಅಂಕ ಗಳಿಸಲು ಪ್ರಯತ್ನಿಸಿ. ನಿರಂತರವಾಗಿ ಖಡ್ಗವನ್ನ ಕೆಳಗಿಳಿಸದಂತೆ ಹೋರಾಡಿದವರು ಮಾತ್ರ ಗೆಲ್ತಾರೆ. ಅಂದ್ರೆ ನಿಮ್ಮ ಹತ್ತು ಹತ್ತುವರೆ ಪರೀಕ್ಷೆ ಸ್ಟಾರ್ಟ್ ಆಯ್ತು, ಹನ್ನೆರಡು ತನ ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ಹೈಯೆಸ್ಟ್ ಅಂಕ ಗಳಿಸೋದು, ಹೈಯೆಸ್ಟ್ ಅಂಕ ಗಳಿಸೋದು. ಪ್ರತಿ ಪ್ರಶ್ನೆಗೂ ಕೂಡ ಮ್ಯಾಕ್ಸಿಮಮ್ ಉತ್ತರ ಕೊಡೋಕೆ ಸ ಪ್ರಯತ್ನ ಪಡೋದು, ಮ್ಯಾಕ್ಸಿಮಮ್ ಕರೆಕ್ಟ್ ಮಾಡಕ್ಕೆ ನೋಡೋದು. ನಿಮ್ಮ ಶಕ್ತಿ ಮೀರಿ ಯುಕ್ತಿಯನ್ನು ಬಳಸ್ಕೊಂಡು ಎಲ್ಲ ಪ್ರಶ್ನೆ ಸರಿಯಾಗೋ ರೀತಿಯಲ್ಲಿ ನೀವು ಪ್ರಯತ್ನ ಪಡ್ರಿ. ಆತ್ಮವಿಶ್ವಾಸ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಏನು ಒಂದು ಎರಡು ಮೂರು ತಿಂಗಳು ಪ್ರಯತ್ನ ಪಟ್ಟಿರ್ತೀರಿ, ಖಂಡಿತ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಪಾಸಿಟಿವ್ ಅಟಿಟ್ಯೂಡಿಂದ ಪರೀಕ್ಷೆಗೆ ಹೋಗ್ರಿ, ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸ್ರಿ. ಯಾರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೋ ಅವರಿಗೆ ದೇವರು ಒಳ್ಳೆಯ ಪ್ರತಿಫಲವನ್ನೇ ಕೊಡ್ತಾನೆ. ಅದಕ್ಕೆ ಈ ಮೂರು ತಿಂಗಳ ಪರಿಶ್ರಮ ಅದು ಸಕ್ಸಸ್ ಆಗಿ ಕನ್ವರ್ಟ್ ಆಗಲಿ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ನಾಳಿನ ಪರೀಕ್ಷೆಯನ್ನು ಚೆನ್ನಾಗಿ ಎದುರಿಸ್ರಿ, ಖಂಡಿತ ಒಳ್ಳೆಯದಾಗೇ ಆಗ್ತೈತಿ. ಗೆದ್ದೇ ಗೆಲ್ಲುವ ಒಂದು ದಿನ, ಗೆಲ್ಲಲೇಬೇಕು ಪ್ರಾಮಾಣಿಕತನ ಜೊತೆಗೆ ಗೆಲ್ಲಲೇಬೇಕು ಪರಿಶ್ರಮ. ಪರಿಶ್ರಮ ಯಾರು ಪಟ್ಟಿರ್ತೀರಿ, ನಿಮ್ಮ ಪರಿಶ್ರಮ ಗೆದ್ದೇ ಗೆಲ್ತೈತಿ. ಆತ್ಮವಿಶ್ವಾಸದಿಂದ ಪರೀಕ್ಷೆಗೆ ಹೋಗ್ರಿ. ನಮ್ಮ ಕಡೆಯಿಂದ ನಿಮ್ಗೆಲ್ಲರಿಗೂ ಕೂಡ ರಾಜ್ಯದಲ್ಲಿ N M M S ಪರೀಕ್ಷೆ ಬರೀತಿರುವಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನನ್ನ ಕಡೆಯಿಂದ ಪರೀಕ್ಷೆಗೆ ಆಲ್ the best. ಒಳ್ಳೆಯ ಅಂಕ ಗಳಿಸ್ರಿ, ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿ. ಧನ್ಯವಾದಗಳು.